Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಮಾರ್ಗಶಿರ ಶುಕ್ರವಾರ ಮೇಲಾಗಿ ಅಷ್ಟಮಿ ತಿಥಿ. ಅಷ್ಟಮಿ ಅಂದರೆ ಸಾಕಷ್ಟು ಜನ ಪಂಚಮಿ ಬಗ್ಗೆ ಮಾತ್ರ ಗೊತ್ತಿರುತ್ತೆ ಅವ್ರಿಗೆ. ಪಂಚಮಿ ಅಂದರೆ ವಾರಾಹಿ ದೇವಿಗೆ ಎಷ್ಟೊಂದು ಶಕ್ತಿ ಹೊಂದಿರುವಂಥ, ಎಷ್ಟು ಇಷ್ಟಪಡುವಂಥ ದಿನ. ಅದೇ ಥರನೇ ನಮಗೆ ಸಪ್ತಮಿ, ಅಷ್ಟಮಿ ಕೂಡ ತುಂಬ ಪ್ರೀತಿಕರವಾಗಿರುವಂಥದ್ದು. ಸಾಕಷ್ಟು ಜನಕ್ಕೆ ಅಷ್ಟಮಿ ಅಂದಾಗ ಅಂಗಡಿಗಳಿರುತ್ತೆ, ವ್ಯಾಪಾರದ ಸ್ಥಳಗಳಿರುತ್ತೆ, ಮನೆ ಹತ್ರ ಕಷ್ಟ ಇರುತ್ತೆ. ಅಂತಹವರೆಲ್ಲರೂ ಕೂಡ ಅಷ್ಟಮಿಯನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಯಾಕಂದರೆ ಅಷ್ಟಮಿ ಅಂದ ತಕ್ಷಣ ನಮಗೆ ಪೂರ್ತಿಯಾಗಿ ಅಮಾವಾಸ್ಯೆಗೆ ಈಕ್ವಲ್ ಸಮನಾದಂಥ ದಿನ. ಈ ದಿನವನ್ನು ಯಾವುದೇ ಕಾರಣಕ್ಕೂ ಕೂಡ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಕಾಲಭೈರವನಿಗೆ ತುಂಬ ಶಕ್ತಿ ಹೊಂದಿರುವಂಥ ದಿನ, ಅದರ ಜೊತೆ ವಾರಾಹಿ ದೇವಿಗೆ. ನೋಡಿ, ಈ ದೇವತೆಗಳಿಗೆ ನಾವು ಯಾವ ಸಂದರ್ಭದಲ್ಲಿ ಪೂಜೆ ಮಾಡ್ತೀವಿ ಅಂದರೆ, ನಾವು ಭೂಮಿ ಕಳ್ಕೊಂಡಿದ್ರೆ ಅಥವಾ ಹೊಸದಾಗಿ ಮನೆ ಕಟ್ಟಬೇಕು ಅಂದ್ಕೊಂಡಿರುವಂಥವರು, ದೊಡ್ಡ ದೊಡ್ಡದಾಗಿ ಏನಾದರೂ ಬಿಸ್ನೆಸ್ ಮಾಡಬೇಕು, ವ್ಯಾಪಾರ ಮಾಡ್ಕೊಳ್ಬೇಕು ಅನ್ನುವಂಥವ್ರು, ಸಾಕಷ್ಟು ನಷ್ಟ ಹೊಂದ್ಬಿಟ್ಟಿದ್ದೀವಿ ಅನ್ನುವಂಥವರು, ಹಾಗೂ ಸಾಕಷ್ಟು ನಮಗೆ ಶತ್ರುಗಳು ಇದ್ದಾರೆ ಅಂತ ಹೇಳಿದ್ರೆ ಎಲ್ಲದಕ್ಕೂ ಕೂಡ ಒಂದು ಮುಕ್ತಿ ಸಿಗುವಂಥ ಪರಿಹಾರಗಳು ಈ ದಿನದಲ್ಲಿ ಸಿಗುತ್ತೆ ನಮಗೆ. ಯಾರಿಗೆಲ್ಲ ತುಂಬ ಕಷ್ಟಗಳಿದೆ ನಮಗೆ ಅನ್ನುವಂಥವರು ಯಾವುದೇ ರೀತಿಯಾದಂಥ ಯೋಚನೆ ಮಾಡದೆ ಕಾಲಭೈರವನ ದೇವಸ್ಥಾನಕ್ಕೆ ಹೋಗಿ ಕೂಷ್ಮಾಂಡ ದೀಪವನ್ನು ಹಚ್ಚಿ. ಅಕಸ್ಮಾತ್ ಕೂಷ್ಮಾಂಡ ದೀಪ ಹಚ್ಚೋದಕ್ಕಾಗಲಿಲ್ಲ ಅಂದರೆ ಕಾಳು ಮೆಣಸಿನ ದೀಪ ಸ್ನೇಹಿತರೆ, ಅದನ್ನು ನೀವು ಕಾಲಭೈರವನ ದೇವಸ್ಥಾನದಲ್ಲಾದರೂ ಹಚ್ಚಬಹುದು ಅಥವಾ ಮನೆಯಲ್ಲೂ ಕೂಡ ಹಚ್ಚಬಹುದು, ತೊಂದರೆ ಇಲ್ಲ. ಏಕೆಂದರೆ ಕಾಳು ಮೆಣಸಿನ ದೀಪಾರಾಧನೆ ಅನ್ನುವಂಥದ್ದು ನಮ್ಮ ಸಮಸ್ಯೆಗಳನ್ನು ಬಗೆಹರಿಸಿ ನಮಗೆ ಸುಖ, ಸಂತೋಷ, ಸಮೃದ್ಧಿಯನ್ನು ವೃದ್ಧಿ ಮಾಡುವಂಥ ಕೆಲಸ ಮಾಡುತ್ತೆ. ಆ ದೀಪಾರಾಧನೆ ಅನ್ನುವಂಥದ್ದು ಅಷ್ಟು ಶಕ್ತಿದಾಯಕವಾಗಿರುತ್ತೆ. ಇಂತಹ ಒಳ್ಳೆಯ ಸಂದರ್ಭಗಳನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾವುದೇ ರೀತಿಯಾದಂಥ ನಾವು ಖರ್ಚನ್ನು ಮಾಡ್ತಾ ಇಲ್ಲ ಇಲ್ಲಿ. ನಮ್ಮ ಮನೆಯಲ್ಲೇ ಇರುವಂಥ ವಸ್ತುಗಳನ್ನು ಬಳಸಿ ನಾವು ಪರಿಹಾರ ಮಾಡ್ಕೊಳ್ತಾ ಇದ್ದೀವಿ. ನಂಬಿಕೆ ಇಟ್ಟು ಮಾಡ್ಕೊಳ್ಳಿ. ಭಗವಂತನಲ್ಲಿ ನಂಬಿಕೆ ಇಟ್ಟಾಗ ಯಾವುದೇ ರೀತಿಯಾದಂಥ ಎಲ್ಲ ದಾರಿಗಳು ಮುಚ್ಚೋದ್ರು, ಎಲ್ಲರೂ ಕೈ ಬಿಟ್ಟರು ಕೂಡ ಭಗವಂತನು ಕೈ ಬಿಡೋದಿಲ್ಲ ಸ್ನೇಹಿತರೆ. ಇದನ್ನು ನೆನಪಲ್ಲಿಟ್ಕೊಂಡು ಮಾಡ್ಕೊಳ್ಳಿ. ಸಾಕಷ್ಟು ಜನಕ್ಕೆ ಈ ಅಷ್ಟಮಿಯ ಒಂದು ವಿಶೇಷತೆ ಗೊತ್ತಿರೋದಿಲ್ಲ. ನಿಮ್ಮ ವ್ಯಾಪಾರದ ಸ್ಥಳಗಳಲ್ಲಿ ನಿಮಗೆ ಈ ರೀತಿ ಕಷ್ಟಗಳಾಗ್ತಾ ಇದೆ, ನಷ್ಟ ಇದೆ ಅದರಲ್ಲಿ ಅಂತ ಹೇಳಿದ್ರೆ ಈ ದಿನಗಳಲ್ಲೇ ನೀವು ನೆನೆಸ್ಕೊಳ್ತಾ ಕಾಳು ಮೆಣಸಿನ ದೀಪ ಹಚ್ಚಬಹುದು. ಕೂಷ್ಮಾಂಡ ದೀಪವನ್ನು ಮನೆಯ ಹೊರಗಡೆ ಹಚ್ಚಬಹುದು, ವ್ಯಾಪಾರದ ಸ್ಥಳಗಳಲ್ಲಿ ಹೊರಗಡೆ ಹಚ್ಚಬಹುದು. ಈ ಥರ ಹಚ್ಚಿ ನೋಡಿ ಎಷ್ಟೆಲ್ಲ ನಿಮಗೆ ಲಾಭಗಳು ಅನ್ನೋದು ಸಿಗುತ್ತೆ ಅಂತ ನಿಮಗೇ ಅದರ ಅರಿವಿಗೆ ಬರುತ್ತೆ. ಒಂದೊಂದು ರೂಪಾಯಿಗೂ ಕೂಡ ಕಷ್ಟಪಡ್ತಾ ಇದ್ದೀವಿ ಅಂತ ಹೇಳುವಂಥವರು ಮತ್ತೆ ನಾವು ನೋಡಿದಾಗ ನಮಗೆ ಎಷ್ಟು ಆರ್ಥಿಕವಾಗಿ ಬಲ ಬರುತ್ತೆ, ದಿನದಿಂದ ದಿನಕ್ಕೆ ಅಭಿವೃದ್ಧಿ ಅನ್ನೋದು ಬರುತ್ತೆ. ಯಾವುದು ಹಠಾತ್ತಾಗಿ ಬರೋದಿಲ್ಲ. ಆದರೆ ಈ ಪರಿಹಾರಗಳನ್ನು ಮಾಡಿಕೊಂಡ್ರೆ ಒಂದು ದಿನ ಎಷ್ಟು ಚೆನ್ನಾಗಿರ್ತೀವಿ ಅಂತ ಹೇಳಿದ್ರೆ ನಿಮಗೇನೆ ಆಶ್ಚರ್ಯ ಆಗಿಬಿಡಬೇಕು. ಅಷ್ಟು ಸುಖ ಸಂತೋಷವನ್ನು ಕೊಡುವಂಥ ಈ ದಿನವನ್ನು ನೀವು ಮಿಸ್ ಮಾಡ್ಕೊಳ್ಬೇಡಿ. ಶುಕ್ರವಾರ ನಮಗೆ ಅಷ್ಟಮಿ ತಿಥಿ. ಯಾರಿಗೆ ಕಾಲಭೈರವನ ದೇವಸ್ಥಾನಕ್ಕೆ ಹೋಗೋಕ್ಕಾಗಲ್ಲ ಅನ್ನುವಂಥವ್ರು ನಿಮಗೆ ನಿಮ್ಮ ಹತ್ತಿರದಲ್ಲೇ ನಿಮ್ಮ ಸಾಕು ನಾಯಿಗಳು, ಬೀದಿ ನಾಯಿ ಎಲ್ಲೇ ಸಿಕ್ಕಿದ್ರು ಕೂಡ ಹಾಲು, ಬಿಸ್ಕೆಟ್ಟು, ಆಹಾರ ಇದನ್ನು ಕೊಡಿ. ಈ ದಿನ ಕೊಡೋದ್ರಿಂದ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ, ಸಮಸ್ಯೆಗಳು ಬಗೆಹರಿಯುತ್ತೆ. ಅಷ್ಟಮಿ ಅಂತ ಹೇಳಿದ್ರೆ ವಾರಾಹಿ ದೇವಿಗೆ ಹಾಗೂ ನಿಮಗೆ ಇದ್ರ ಬಗ್ಗೆ ಇನ್ನೂ ಗೊತ್ತಿಲ್ಲ ಅಂತ ಹೇಳಿದ್ರೆ ನೀವು ಪ್ರಯತ್ನ ಪಡಿ, ಮಾಡಿ ನೋಡಿ. ಇದರ ರಿಸಲ್ಟ್ ನಿಮಗೆ ಯಾವ ಥರ ತಂದುಕೊಡುತ್ತೆ ಅಂತ ನೀವೇ ಗಮನಿಸಬಹುದು. ಒಂದು ತುಂಡು ಬೆಲ್ಲವನ್ನು ತಗೊಳ್ಳಿ. ಬೆಲ್ಲ ಅನ್ನುವಂಥದ್ದು ಎಲ್ಲ ಜೀವರಾಶಿಗಳಿಗೂ ಕೂಡ ಇಷ್ಟವಾಗುವಂಥದ್ದು. ದೇವಾನುದೇವತೆಗಳಿಗೆ ಪರಿಶುದ್ಧವಾಗಿ ಇಡುವಂಥ ಒಂದು ಪದಾರ್ಥ ಅಂತ ಹೇಳಿದ್ರೆ ಬೆಲ್ಲ. ಅದಕ್ಕೆ ಬೆಲ್ಲದಿಂದ ಏನೇ ಕೆಲಸ ಮಾಡಿದ್ರೂ ಕೂಡ ನಮಗೆ ದುಪ್ಪಟ್ಟು ಸುಖವನ್ನು ಕೊಡುವಂಥದ್ದು. ಎಷ್ಟೋ ಜನಕ್ಕೆ ಇದ್ರ ಬಗ್ಗೆ ಗೊತ್ತಿರೋದಿಲ್ಲ. ನೀವು ಒಂದು ಸೈಟೇ ತಗೊಂಡಿರಿ, ಜಮೀನು ತಗೊಂಡಿರಿ, ತಗೊಂಡದ ಒಂದು ಆ ದಿನಗಳಲ್ಲೇ ಏನು ಮಾಡಬೇಕು ಅಂದರೆ ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಸ್ನೇಹಿತರೆ, ಬೆಲ್ಲ ಸಿಹಿಯಿಂದ ಮಾಡಿದಂಥದ್ದು, ಬೂಂದಿ ಏನೇ ಆಗಿರಬಹುದು, ಅವುಗಳನ್ನು ಗಣಪತಿ ದೇವಸ್ಥಾನಕ್ಕೆ ತಗೊಂಡೋಗಿ ಪೂಜೆ ಮಾಡಿಸ್ಬಿಟ್ಟಿದ್ದೆ. ಅವುಗಳನ್ನು ತಗೊಂಡೋಗಿ ಪುಡಿ ಮಾಡಿಬಿಟ್ಟು ಜಾಗದಲ್ಲಿ ನಿಮ್ಮ ಪ್ರಾಪರ್ಟಿ ಇರುತ್ತಲ್ವ, ಆ ಜಾಗದಲ್ಲಿ ಚೆಲ್ಲಿಬಿಟ್ಟು ಬರೋದ್ರಿಂದ ವರ್ಷಕ್ಕೂ ನಾವು ಹೊಸ ಹೊಸದಾಗಿ ಭೂಮಿಯನ್ನು ಕೊಂಡುಕೊಳ್ಳುವಂಥ ಯೋಗ ಜಾಸ್ತಿ ಆಗುತ್ತೆ. ನೀರು ಕುಡ್ದಷ್ಟೇ ಸುಲಭ ವಿಧಾನ ಇದು. ಬಂಗಾರವನ್ನು ತಗೊಳ್ಳುವಂಥ ಯೋಗ ಕೂಡಿ ಬರುತ್ತೆ, ಮನೆ ಕಟ್ಟುವಂಥ ಯೋಗ ಕೂಡಿ ಬರುತ್ತೆ. ಬೆಲ್ಲದಲ್ಲಿ ಅಷ್ಟೊಂದು ಶಕ್ತಿ ಇದೆ. ಅದಕ್ಕೆ ಅಷ್ಟಮಿಯ ದಿನ ವಾರಾಹಿ ದೇವಿಗೆ ತುಂಬ ಇಷ್ಟವಾಗಿರುವಂಥ ಬೆಲ್ಲವನ್ನು ತಗೊಂಡು ನಿಮ್ಮ ಬಹಳ ಮುಖ್ಯವಾಗಿರುವಂಥದ್ದು ಇದು ನಮ್ಮ ಲೈಫಲ್ಲಿ ತುಂಬ ಮುಖ್ಯವಾಗಿದೆ ಅಂತ ಹೇಳಿದ್ರೆ ಅಂತಹದ್ದನ್ನು ಬರೆದು ಬಿಟ್ಟು ಕುಂಕುಮ ಪೇಸ್ಟ್ ಮಾಡಿ ಬರೆದು ರಾತ್ರಿ ಪೂರ್ತಿ ದೀಪ ಹಚ್ಚಿ ನೀವು ದೇವ್ರ ಮನೆಯಲ್ಲಿ ಪ್ಲೇಟಲ್ಲಿ ಇಟ್ಬಿಡಿ.
ತದನಂತರ ತಗೊಂಡೋಗಿ ಎಲ್ಲಾದರೂ ಮಣ್ಣು ನೀವು ದೇವತಾ ವೃಕ್ಷಗಳ ಹತ್ರ ಮಣ್ಣನ್ನು ತೆಗೆದುಬಿಟ್ಟು ಇದನ್ನು ಹಾಕಿ ಮುಚ್ಚಿಬಿಟ್ಟು ಬರೋದ್ರಿಂದ ನಿಮ್ಮ ಕೋರಿಕೆಗಳು ನೆರವೇರುತ್ತೆ. ಮತ್ತೊಂದು ಪರಿಹಾರ, ಶುಕ್ರವಾರದ ದಿನಗಳಲ್ಲಿ ನಮ್ಮ ಮನೆಯಲ್ಲಿ ಯಾವಾಗಲೂ ಅಷ್ಟೇ ಸಂತೋಷ ಅನ್ನೋದು ಅಭಿವೃದ್ಧಿ ಹೊಂದಬೇಕು ಅಂತ ಹೇಳಿದ್ರೆ ತಾಮ್ರದ ಚೊಂಬಿಂದ ಶುದ್ಧವಾದಂಥ ನೀರನ್ನು ತುಂಬಿಸಿ ಅದರಲ್ಲಿ ಸ್ವಲ್ಪ ಅರಿಶಿನ, ಕುಂಕುಮ, ಒಂದು ಹೂವು, ಪಚ್ಚ ಕರ್ಪೂರ, 5 ರೂಪಾಯಿ ಬಿಲ್ಲೆ ಹಾಕ್ಬಿಟ್ಟು ನಿಮ್ಮ ದೇವರ ಮನೆಯ ಈಶಾನ್ಯ ಮೂಲೆಯಲ್ಲಾದರೂ ಇಡಬಹುದು ಅಥವಾ ನಿಮ್ಮ ಮನೆಯ ಈಶಾನ್ಯ ಮೂಲೆಯಲ್ಲಾದರೂ ಇಡಬಹುದು. ಈ ರೀತಿ ಮಾಡ್ತಾ ಬಂದಾಗ ಸದಾ ಕಾಲ ಸ್ನೇಹಿತರೆ ನಮ್ಮ ಮನೆಯಲ್ಲಿ ಎಲ್ಲದಕ್ಕೂ ಕೂಡ ಖುಷಿ ಇರುತ್ತೆ, ಕೊರತೆ ಅನ್ನೋದು ಬರೋದಿಲ್ಲ. ಆ ಕೊರತೆ ಬಂದರೂ ಕೂಡ ಅದನ್ನು ಯಾವ ರೀತಿ ನಿವಾರಣೆ ಮಾಡ್ಕೊಳ್ಬೇಕು ಅಂತ ಭಗವಂತನೂ ನಮಗೆ ದಾರಿ ತೋರಿಸ್ತಾನೆ. ಲಕ್ಷ್ಮೀ ದೇವಿಗೆ ಈ ರೀತಿ ತಾಮ್ರದ ಚೊಂಬಿನ ಪರಿಹಾರ ಅಂದರೆ ತುಂಬ ಇಷ್ಟಪಡ್ತಾಳೆ ತಾಯಿ, ಅಂತಹ ಮನೆಗೆ ಓಡೋಡಿ ಬರ್ತಾಳೆ. ಇದನ್ನು ಇಟ್ಟು ತದನಂತರ ಮಾರನೇ ದಿನ ನೀವು ಯಾವುದಾದ್ರೂ ಗಿಡ ಬಳ್ಳಿಗಳಿಗೆ ಚೆಲ್ಲಿಬಿಟ್ಟು 5 ರೂಪಾಯಿ ಕಾಯಿನನ್ನು ಕ್ಲೀನಾಗಿ ಎತ್ತಿಟ್ಕೊಳ್ಳಿ. ಅಂದರೆ ನೀವು ದುಡ್ಡು ಎಲ್ಲಿ ಇಡ್ತೀರಾ, ಒಡವೆಗಳು ಎಲ್ಲಿ ಇಡ್ತೀರಾ ಆ ಜಾಗದಲ್ಲಿ ಇಟ್ಟು ಏನಾದರೂ ನೀವು ಮುಂದೆ ಹೊಸದಾಗಿ ಒಡವೆಗಳು ತಗೊಳ್ಬೇಕು, ಪೂಜೆ ಸಾಮಗ್ರಿಗಳು ತಗೊಳ್ಬೇಕು, ಈ ಥರ ಇರುತ್ತಲ್ವ, ಅದಕ್ಕೆ ಈ ದುಡ್ಡನ್ನು ಸೇರಿಸ್ಕೊಳ್ಳಿ, ಜಾಸ್ತಿ ಆಗುತ್ತೆ. ಇನ್ನು ನೀವು ಈ ಪರಿಹಾರಗಳನ್ನು ತಪ್ಪದೆ ಶುಕ್ರವಾರ ಅಷ್ಟಮಿ ತಿಥಿ ಎರಡೂ ಕೂಡಿ ಬಂದಿರೋದ್ರಿಂದ ಮಿಸ್ ಮಾಡ್ಕೊಳ್ಳೋದೇ ಮಾಡ್ಕೊಂಡು ನೋಡಿ. ಒಳ್ಳೆಯದಾಗಲಿ ಎಲ್ರಿಗೂ. ಧನ್ಯವಾದಗಳು.